ಸುಮಂಗಲಿಯವ್ರಿಗೆ ಅರಿಶಿಣ ಕುಂಕುಮ ಕೊಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಾವು ಪಾಲಿಸಬೇಕು. ಆ ನಿಯಮಾನುಸಾರವಾಗಿ ನಾವು ನಡ್ಕೊಂಡಿದ್ದೆ ಆದರೆ ಲಕ್ಷ್ಮೀ ಕೃಪೆಗೆ ಪಾತ್ರರಾಗ್ತೀವಿ. ಮೊದಲನೇ ನಿಯಮ ಯಾವುದಂದರೆ, ಮುತ್ತೈದೆಯರನ್ನ ವರಮಹಾಲಕ್ಷ್ಮಿ ಹಬ್ಬದಂದೇ ಆಗಿರ್ಬೋದು ಅಥವಾ ಯಾವುದೇ ಸಮಾರಂಭಕ್ಕೆ ನೀವು ಕರಿಬೇಕಾದ್ರೆ ಫೋನ್ನಲ್ಲಿ ಅಥವಾ ಹೊರಗಡೆ ಕಾಂಪೌಂಡ್ನಲ್ಲಿ ನಿಂತ್ಕೊಂಡು ನಮ್ಮ ಮನೆಗೆ ಬನ್ನಿ ಅರಿಶಿಣ ಕುಂಕುಮ ತಗೊಳ್ಳೋಕ್ಕೆ ಅಂತ ಯಾವತ್ತೂ ಕರಿಬಾರ್ದು. ಸ್ವತಃ ನೀವೇ ಅವ್ರ ಮನೆಗೆ ಹೋಗಿ ಅರಿಶಿಣ ಕುಂಕುಮಕ್ಕೆ ಆಹ್ವಾನಿಸಿ ಬರಬೇಕು. 8 ಜನಕ್ಕೆ ಕುಂಕುಮ ಕೊಡೋದು ತುಂಬ ಶ್ರೇಷ್ಠ. ಆ 8 ಜನ ಅಷ್ಟಲಕ್ಷ್ಮಿಯ ಸ್ವರೂಪ ಆಗಿರ್ತಾರೆ. ಸಾಧ್ಯವಾಗದಿದ್ದಲ್ಲಿ 5 ಜನಕ್ಕೆ ಕೊಡ್ಬೋದು ಅಥವಾ 3 ಜನಕ್ಕೆ ಕೊಡ್ಬೋದು. ಬಂದ ಮುತ್ತೈದೆಯರನ್ನ ಕಾಟ್ ಮೇಲೆ ಆಗಿರ್ಬೋದು ಅಥವಾ ಸೋಫಾ ಮೇಲೆಲ್ಲ ಕೂರಿಸ್ಬಾರ್ದು. ಒಂದು ಚಾಪೆ ಅಥವಾ ಜಮ್ಖಾನದ ಮೇಲೆ ಕೂರಿಸಿ ನಂತರ ಕುಡಿಯೋಕೆ ಸ್ವಲ್ಪ ನೀರನ್ನು ಕೊಡಬೇಕು. ಅರಿಶಿಣ ಕುಂಕುಮ ಅಕ್ಷತೆಯನ್ನು ಅವ್ರಿಗೆ ಇಟ್ಕೊಳ್ಳೋದಕ್ಕೆ ಬಿಡಬಾರ್ದು. ನೀವೇ ನಿಮ್ಮ ಕೈಯಾರ ಅವ್ರಿಗೆ ಇಡಬೇಕು. ಮತ್ತು ಅವ್ರ ಪಾದಕ್ಕೆ ಸ್ವಲ್ಪ ನೀರು ಹಾಕಿದಂಥ ಅರಿಶಿಣವನ್ನು ಹಚ್ಚಬೇಕು. ಏಕೆಂದರೆ ಅವರು ಲಕ್ಷ್ಮಿಯ ಸ್ವರೂಪವಾಗಿ ನಿಮ್ಮ ಮನೆಗೆ ಬಂದಿರ್ತಾರೆ. ಆಗಲೇ ನಮಗೆ ಪರಿಪೂರ್ಣವಾದ ಫಲ ಸಿಗೋದು. ನಂತರ ಒಂದು ತಟ್ಟೆಯಲ್ಲಿ ನೀವು ಯಾವ್ದು ಕೊಡ್ತೀರಾ, ಸೀರೆ ಆದರೆ ಸೀರೆ ಅಥವಾ ಬ್ಲೌಸ್ ಪೀಸು, ಇವೇನೆಂದರೆ ಉತ್ತಮ ಗುಣಮಟ್ಟದ್ದಾಗಿರಬೇಕು. ಏಕೆಂದರೆ ನೀವು ಕೊಡೋದನ್ನ ಅವರು ಯೂಸ್ ಮಾಡಬೇಕು. ಅವರು ಬೇರೆ ಕಡೆ ಬಿಸಾಡೋದಾಗಲಿ ಅಥವಾ ಬೇರೆಯವರಿಗೆ ಅದನ್ನು ಕೊಟ್ಬಿಟ್ರೆ ಆ ಫಲ ನಮಗೆ ಸಿಗೋದಿಲ್ಲ. ಹಾಗೆ ಆ ಸೀರೆ ಅಥವಾ ಬ್ಲೌಸ್ ಪೀಸ್ ಮೇಲೆ 4 ಎಲೆ ಯಾವುದೇ ಕಾರಣಕ್ಕೂ ತೂತು ಬೀಳೋದಾಗಲಿ, ಅರ್ದಿರೋದು, ಬಾಡಿರೋದನ್ನ ಕೊಡಬಾರ್ದು. ಫ್ರೆಶ್ ಆಗಿರೋ ಎಲೆಗಳನ್ನ ಕೊಡಬೇಕು. 4 ಅಡಿಕೆ, 2 ಬಾಳೆಹಣ್ಣು, ಸಾಧ್ಯವಾದರೆ ತೆಂಗಿನಕಾಯಿ ಹಾಗೂ ನೆನೆಸಿರುವ ಕಡಲೆಬೇಳೆ. ನೆನೆಸಿರುವಂಥ ಕಡಲೆಬೇಳೆ ಮಾತೆಗೆ ತುಂಬ ಇಷ್ಟ. ಇದನ್ನು ಕೊಡೋದ್ರಿಂದ ತಾಯಿ ಅನುಗ್ರಹದಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗುತ್ತೆ. ಹಾಗೂ ಮುತ್ತೈದೆಯರಿಗೆ ಕೊಡುವ ಎಲೆಗಳಲ್ಲಿ ದಕ್ಷಿಣೆ ಅಂತ ಕೆಲವರು ಇಡ್ತಾರೆ, ಅದು ಇಡಬಾರ್ದು. ಹಾಗೂ ಮುಡಿಯಲು ಕಟ್ಟಿದ ಹೂನ ಕೊಟ್ಟರೆ ಅದು ಶ್ರೇಷ್ಠ. ಅರಿಶಿಣ ಕುಂಕುಮ ಡಬ್ಬಿ ಅಥವಾ ಪಾಕೆಟ್ಗಳನ್ನೆಲ್ಲ ಕೊಡಬಾರ್ದು. ನೋಡಿದ್ರಲ್ಲ, ಈ ಎಲ್ಲ ವಿಷಯಗಳನ್ನು ಅರಿಶಿಣ ಕುಂಕುಮ ಕೊಡಬೇಕಾದ್ರೆ ಮುತ್ತೈದೆಯರಿಗೆ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಮಾಡಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.